ಈಗ ರೀ ಪುಟಾಣಿ ಹಿಟ್ಟಿನ ಅಂಟು ಮಾಡ್ತೀನಿ ನೋಡಿರಿ. ಈಗ ರೀ ಇದು ಒಂದು ಸೇರು ಐತ್ರಿ. ಅಂದ್ರೆ ಸೇರು ತುಂಬ ಚೆಲ್ಲಣಂಗೆ ತೊಗೋಬಾರ್ದು ರೀ, ಇಷ್ಟಕ್ಕೆ ತೊಗೋಬೇಕು ನೋಡಿರಿ. ಅಂದ್ರೆ ಬರೋಬ್ಬರಿ ಆಣ್ ಬರ್ತದೆ ಅದು. ಈಗ ಒಂದು ಸೇರ್ಗೆ ಈಗ ತಪ್ಪರ್ ಸೇರು ಆಗುತ್ತೆ ನೋಡಿರಿ ಇಲ್ಲಿ. ಇದನ್ನು ಇದೇ ತಪ್ಪರ್ ಸೇರ ಪುಟಾಣಿ ಹಿಟ್ಟು ತೊಗೊಂತೀನಿ ನೋಡಿರಿ. ನೀನು ಮಿಕ್ಸರ್ನ್ಯಾಗ ರುಬ್ಬಿಟ್ಟಿನಿ ರೀ ಅದನ್ನ. ಪುಟಾಣಿ ಹಿಟ್ಟು ಸಣ್ಣಗೆ ರುಬ್ರಿ, ಅಂದಾಗ ಮೆತ್ತಗೆ ಕವ ಕವ ಆದಂಗೆ. ಈಗ ರೀ ಅದ ಸೇರ್ಲೆ ಒಂದು ತಪ್ಪರ್ ಸೇರು ಪುಟಾಣಿ ಹಿಟ್ಟು ತೊಗೊಂಡು ನೋಡಿರಿ, ಸಣ್ಣಗೆ ಮಿಕ್ಸರ್ನಾಗ ರುಬ್ಕೊಂಡು ಈ ದಬ್ರ್ಯಾಗ ಹಾಕಿರ್ತೀವಿ ನೋಡಿರಿ. ಈ ದಬ್ರ್ಯಾಗ ಹಾಕಿ ನೋಡಿದ್ರು ಅಷ್ಟೇ ಇರ್ತ್ರಿ. ಈಗ ರೀ ತಪ್ಪರ್ನ ಐತೆ ನೋಡಿರಿ ಇದು. ಈಗ ಇದಕ್ಕೆ ಅರ್ಧ ಸೇರು ನೀರು ತೊಗೊಂತೀನಿ ನೋಡಿರಿ. ಇದನ್ನ ಇದ್ರಲ್ಲೇ ತೊಗೊಂಡ್ರು ಒಂದು ತಪ್ಪರ್ ಸೇರು ಐತಿ, ಈ ಸೇರ್ಲೆ ತೊಗೊಂಡ್ರು ತಪ್ಪರ್ ಐತಿ. ಇದ್ರಲ್ಲೇ ಅರ್ಧ ನೀರು ಹಾಕ್ತೀನಿ ನೋಡಿರಿ. ಈಗ ರೀ ಇದ್ರಲ್ಲೇ ಅರ್ಧ ಚರಿ ಅರ್ಧ ಸೇರು ನೀರು ತೊಗೊಂತೀನಿ ನೋಡಿರಿ. ಅರ್ಧ ಸೇರು ನೀರು ತೊಗೊಂಡು ನೋಡಿರಿ. ಅದ ಈ ಸೇರ್ಲೆ ಅರ್ಧ ಸೇರು ನೀರು ರೀ. ಅದ ಸೇರನ್ನ ಇದಕ್ಕೆ ಸುರಿ ನೋಡ್ರಿ, ಬರೋಬ್ಬರಿ ಐತ್ರಿ ತಪ್ಪರಿ ಇದ್ರಲ್ಲೇ. ಅದಕ್ಕೆ ಅರ್ಧ ತೊಗೊಂತೀನಿ ನೋಡ್ರಿ. ಇದನ್ನ ಹಾಕ್ತೀನಿ ನೋಡ್ರಿ. ಗ್ಯಾಸ್ ಚಾಲು ಮಾಡ್ತೀನಿ ರೀ. ಹಣ ತೊಗೋಬೇಕಲ್ರಿ. ಅಂದ್ರೆ ಒಂದು ಸಕ್ರೆ, ಒಂದು ಪುಟಾಣಿ ಹಿಟ್ಟು ರೀ, ಅರ್ಧ ನೀರು. ಇದ್ರೊಳಗೆ ಇಷ್ಟ ನೋಡ್ರಿ. ಎದ್ರಲ್ಲಾರ ತೊಗೋರಿ, ಇಷ್ಟ ಇರ್ತ ನೋಡ್ರಿ. ಹಿಂಗೆ ತಿರುಗ್ಬೇಕು ನೋಡ್ರಿ ಆಣ್ ಬರೋ ಮಟ್ಟ. ಇದಕ್ಕೇನೈತಿ ಈಗ ರೀ, ಒಂದು ಸ್ಪೂನು ಗಸಗಸೆ, ಒಂದು 15 ಗೋಡಂಬಿ, 8 ಏಲಕ್ಕಿ, ಇಷ್ಟು ಸಣ್ಣಗೆ ಕುಟ್ಕೊಂಡು ಇಟ್ಕೊಂಡು ನೋಡ್ರಿ. ಇವ್ನ ಮುರ್ದು ಇಟ್ಕೊಂಡೀನಿ ರೀ, ಮ್ಯಾಲೆ ಹಾಕ್ಬೇಕು. ಈಗ ಹಿಂಗೆ ತಿರುಗ್ಬೇಕು ನೋಡ್ರಿ ಆಣ್ ಬರೋವರೆಗೂ, ಒಟ್ಟು ಕೈ ಬಿಡ್ಬಾರ್ದು ನೋಡ್ರಿ. ಅಂದ್ರೆ ಹದ ಬರ್ತರಿ ಅದು, ಪೇಡಾದಂಗೆ ಪೇಡಾದಂಗೆ ಆಗತ್ತೆ ಅದು ಹಿಂಗೆ ತಿರುಗೋದ್ರಿಂದ. ಈಗ ರೀ ಪುಟಾಣಿ ಅಂದ್ರೆ ಇವ ನೋಡ್ರಿ. ಇವು ಹಂಗನು ಹಿಂಗೂ ಬರ್ತಾವೆ ರೀ, ಹೋಳಾಗಿದ್ದು ಬರ್ತಾವೆ ರೀ. ಒಟ್ಟು ಎರಡು ಪುಟಾಣಿ ರೀ ಇವು. ಈಗ ಹಿಂಗಿರ್ತಾವೆ ನೋಡ್ರಿ ಪುಟಾಣಿ ಅಂದ್ರೆ. ಇದ್ರದ್ದು ಅಂಟು ಮಾಡೋದು ಹೇಳ್ತೀನಿ ನೋಡ್ರಿ. ಈಗ ರೀ ಇನ್ನೇನು ಆಣ್ ಬರ್ತಂದಾಗ ಎಣ್ಣೆ ಹಚ್ಕೋಬೇಕು ನೋಡ್ರಿ. ಇನ್ನೊಂದು ಸ್ವಲ್ಪ ಆಗಾನ ಆಣ್ ಬರ್ತಂದ್ರೆ ಅವಾಗ ಎಣ್ಣೆ ಹಚ್ಕೊಂಡು ಇಟ್ಕೋಬೇಕು ರೀ ತಾಟಿಗೆ. ಅಂದ್ರೆ ಇದು ಅಂಟು ಸೀದಾಗಿ ಏಳುತ್ತೆ ರೀ. ಮೊದ್ಲು ಹಚ್ಚಿಟ್ಕೋಬಾರ್ದು ರೀ. ಈಗ ಆಣ್ ಬರ್ತರಿ ಸದ್ಯಕ್ಕೆ. ಅದಕ್ಕೆ ಒಂದೆರಡು ಗಂಗಾಳ ಹಚ್ಚಿಡ್ತೀನಿ ನೋಡ್ರಿ ಎಣ್ಣೆನ, ಒಳ್ಳೆಣ್ಣೆನ. ಎಣ್ಣೆನ ಹಚ್ಚ್ರಿ, ತುಪ್ಪ ಹಚ್ಬೇಡ್ರಿ. ಅಂದ್ರೆ ಏಳ್ತತ್ರಿ ಮ್ಯಾಕ. ಈಗ ಚಲೋ ಹೊತ್ನ್ಯಾಗ ಹಚ್ಬೇಕು ನೋಡ್ರಿ. ಈಗ ಹಚ್ಚಿದ್ ನೋಡಿ, ಇದು ಆಣ್ ಬರಾಕುಂತೈತ್ರಿ ನಾ. ಈಗ ರೀ ಈಗ ಆಣ್ ಬಂತು ನೋಡ್ರಿ. ಈಗ ಈಗ ಹಿಂಗೆ ಒಂದು ಎಳೆ ಆಣ್ ಬರ್ಬೇಕು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇದು ಗೊತ್ತಾಲಿರ ಹಿಂಗೆ ವಾಟೆಗೆ ಹಾಕ್ಬೇಕು ರೀ. ಈಗ ವಾಟೆಗೆ ಹಾಕಿಂದ ಇಲ್ಲಿ ತಳಗೆ ಕುಂತಿರ್ತೈತೆ ನೋಡ್ರಿ. ಇಲ್ಲಿ ತಳಗೆ ಕುಂತೈತೆ ನೋಡ್ರಿ. ಈಗ ಈ ತಳದಾಗ ಕುಂತೈತಿಲ್ರಿ, ಹಿಂಗೆ ಕುಂತಂದ್ರು ಬಂದೈತೆ ಆಣ್ ಅಂದಂಗೆ ನೋಡ್ರಿ. ಈಗ ತಳಗೆ ಇಳಿವಿ ಹಿಟ್ಟು ಸುರ್ತೀನಿ ರೀ.
ಈಗ ಪುಟಾಣಿ ಹಿಟ್ಟು ಹಾಕ್ತೀನಿ ನೋಡ್ರಿ ಇಟ್ಟು. ಇಷ್ಟು ಒಮ್ಮೆ ಸುರಿ ಕಲಿಸ್ಬಿಡ್ರಿ. ಅದ್ರ ಜೋಡಿ ಏಲಕ್ಕಿ ಪುಡಿ ಹಾಕ್ತೀನಿ ನೋಡ್ರಿ. ಈಗ ಹಾಕಿ ಕಲ್ಸೋದು ನೋಡ್ರಿ. ಇದು 1 ಕಿಲೋ ಆಗುತ್ತೆ ನೋಡ್ರಿ. 1 ಕಿಲೋ ಸಕ್ರೆ ಇದ್ರಿ ಲೆಕ್ಕಕ್ಕೆ. 1 ಕಿಲೋ ಸಕ್ರೆಗೆ ಅರ್ಧ ಕಿಲೋ ಪುಟಾಣಿ ಹಿಟ್ಟು ಹಿಡಿತೈತಿ ನೋಡ್ರಿ. ಪುಟಾಣಿನ ಆಗ ತಂದು ಅದು ಮಿಕ್ಸರ್ಗೆ ಹಾಕಿ ಮಾಡಿರಿ. ಪುಟಾಣಿ ಹಿಟ್ಟು ಅಂಗಡಿಯಿಂದ ತಂದು ಮಾಡಬೇಡ್ರಿ. ಅದ್ರಾಗ ಏನಾರ ಹಿಟ್ಟು ಮಿಕ್ಸ್ ಆಗಿತ್ತು ಅಂಟು ಕೆಟ್ಟು ಬಿಡುತ್ತೆ ನಿಮಗೆ. ಅದಕ್ಕೆ ಪುಟಾಣಿ ತಂದು ಮಿಕ್ಸಿಗೆ ರುಬ್ಕೊಂಡು ಮಾಡಿರಿ. ಸಾಣ್ಗಿ ಹಿಡ್ದು ಸಣ್ಣಗೆ ರುಬ್ಕೋರಿ, ಅಂದ್ರೆ ಮಸ್ತ್ ಆಗತ್ತೆ ರೀ ಇದು. ಹಿಂಗೆ ಇಟ್ಟು ಕಲಸ್ಬೇಕು ನೋಡ್ರಿ. ಈಗ ಚಲೋ ಹೊತ್ನ್ಯಾಗ ಮತ್ತೆ ಮಸ್ತ್ ಆಗೈತೆ ನೋಡ್ರಿ. ಈಗ ತಾಟಿಗೆ ಹಾಕ್ತೀನಿ ನೋಡ್ರಿ. ಎರಡು ತಾಟಿಗೆ ಹಾಕ್ತೀನಿ ರೀ. ಭಾಳ ಆಗುತ್ತೆ ಒಂದೊಂದಕ್ಕೆ ಹಾಕಿರ. ಈಗ ಏನು ಮಾಡಿದ್ರಿ, ಗಸಗಸೆ ಹಾಕಿದ್ ನೋಡ್ರಿ. ಈಗ ಗಸಗಸೆ ಹಾಕ್ಬೇಕ್ರಿ ಎಲ್ಲ ಕಡೆ. ಇದ್ರ ಮ್ಯಾಗ ಗೋಡಂಬಿ ಹಾಕ್ಬೇಕ್ರಿ, ಅಂದ್ರೆ ಹಿಡ್ಕೊಂಬಿಡುತ್ರಿ ಅದು. ಇದಕ್ಕೊಂದು ಹಾಕ್ತೀನಿ, ಇನ್ನೊಂದು ಗಂಗಾಳ ಐತಲ್ಲ ಅದಕ್ಕೊಂದು ಈಗ ಗಸಗಸೆ ಹಾಕ್ತೀನಿ ನೋಡ್ರಿ. ಈಗ ಗೋಡಂಬಿ ಹಾಕಿದೆ ಎಲ್ಲ ಕಡೆ ಹಿಡ್ಕೊಂಬಿಡ್ತಾವ್ರಿ. ಅವೇನು ಬಿಸಿ ಇರ್ತಲ್ರಿ, ಹಿಡ್ಕೊಂಬಿಡುತ್ರಿ. ಇದು ಆರು ತಣ್ಣಗಾಗಿಂದ ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ರೀ ಆರೈತೆ ನೋಡ್ರಿ, ಕಟ್ ಮಾಡ್ತೀನಿ ನೋಡ್ರಿ. ಅಂಟು ಮಸ್ತ್ ಆಗೈತೆ ನೋಡ್ರಿ. ಈಗ ಹಿಂಗೆ ಕಟ್ ಮಾಡ್ಬೇಕ್ರಿ. ನಿಮಗೆ ಯಾವ ಡಿಸೈನ್ ಬೇಕು ಅದನ್ನ ಮಾಡ್ರಿ, ನಡಿತೈತಿ. ಈಗ ರೀ ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಮೆತ್ತಗೆ ಪೇಡ ಪೇಡ ಆದಂಗೆ ಆಗೈತೆ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಬಿಸಿ ಐತ್ರಿ ಇದು. ಈಗ ರೀ ತೆಗೆದು ತೋರಿಸ್ತೀನಿ ನೋಡ್ರಿ. ಈಗ ಎಷ್ಟು ಮಸ್ತ್ ಆಗೈತಿ, ಎಷ್ಟು ಮೆತ್ತಗೈತಿ ನೋಡ್ರಿ. ತಯಾರಾತು ನೋಡ್ರಿ ಪುಟಾಣಿ ಹಿಟ್ಟಿನ ಅಂಟು. ಮೆತ್ತಗೆ ಪೇಡ ಪೇಡದಂಗೆ ಆಗೈತೆ ನೋಡ್ರಿ.